ಒಬ್ಬ ಕವಿಯ ಹೆಸರಲ್ಲಿ ಸಾವಿರಾರು ಎಕರೆ ಕಾಡನ್ನ ಉಳಿಸಿದ್ರೆ, ಆ ಕಾಡಿಗೆ ಆ ಕವಿಯ ಹೆಸರನ್ನು ಕೊಟ್ಟು ಗೌರವಿಸಿದ್ರೆ ಅದು ಕುವೆಂಪು ಅವರಿಗೆ ಮಾತ್ರ. ಬಹುಶಃ ಇವತ್ತು ಅನೇಕ ಜನರು ಇಲ್ಲಿ ಕುವೆಂಪು ಅವ್ರ ಬಗ್ಗೆ ಬೇಸರ ಇರುತ್ತೆ. ಯಾಕೆಂತಂದ್ರೆ ಕುವೆಂಪು ಅವ್ರ ಹೆಸರಲ್ಲಿ ನಮಗೆ ಕಾಡು ಕಡಿಯೋದಕ್ಕೆ ಅವಕಾಶ ಸಿಗ್ಲಿಲ್ಲ ಅಂತ ಬೇಸರ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ಕುವೆಂಪು ಅವ್ರಿಗೆ ಈ ವನಪ್ರೇಮ, ಕುವೆಂಪು ಅವ್ರಿಗೆ ಈ ಪ್ರಕೃತಿ ಪ್ರೇಮ ಏನಾದ್ರೂ ಅವರು ಅವರ ಸಾಹಿತ್ಯದಲ್ಲಿ ವ್ಯಕ್ತಪಡಿಸದೆ ಹೋಗಿದ್ದಿದ್ರೆ ಬಹುಶಃ ಬೇರೆ ಕಾಡುಗಳಂತೆ ಈ ಕಾಡು ಕೂಡ ನಶಿಸಿ ಹೋಗ್ತಾ ಇತ್ತೋ ಏನೋ. ಇಂಥ ಸುಂದರವಾದ ಒಂದು ತಾಣ. ಆದ್ರೆ ಅನೇಕ ಜನ ಇಲ್ಲಿಗೆ ಯಾತ್ರಿಕರಾಗಿ ಬರ್ತಾರೆ. ಬಂದವರು ಅವರು ತಾವು ತಿನ್ನುವಂತ ಚಾಕ್ಲೇಟ್ ಪೇಪರ್ಗಳನ್ನ, ತಾವು ತಿನ್ನುವಂತ ಈ ಪ್ಲಾಸ್ಟಿಕ್ ಪೇಪರ್ಗಳನ್ನ, ತಾವು ಕುಡಿದಂತ ಮಾಸಾ ಬಾಟ್ಲ್ಗಳನ್ನ ಎಲ್ಲಂದ್ರೆ ಅಲ್ಲಿ ಬಿಸಾಡಿ ಕಸದ ರಾಶಿಯನ್ನ ಸೃಷ್ಟಿ ಮಾಡಿದ್ದಾರೆ. ಪ್ರೀತಿಯ ಸ್ನೇಹಿತರೆ, ಒಂದು ರೀತಿ ಹಲವಾರು ಜನಕ್ಕೆ ಶೃಂಗೇರಿ ಜ್ಞಾನದ ಒಂದು ತೀರ್ಥಕ್ಷೇತ್ರ ಅನ್ನೋದಾದ್ರೆ, ತುಂಬಾ ಜನ ವಿಚಾರಮತಿಗಳಿಗೆ, ತುಂಬಾ ಜನ ವಿಶ್ವಮಾನವತೆಯ ಕಲ್ಪನೆ ಇಟ್ಕೊಂಡಿರುವಂತ ಅನೇಕರಿಗೆ ಕುಪ್ಪಳ್ಳಿ ಕುವೆಂಪು ಅವರ ಜನ್ಮಸ್ಥಾನ ಏನಿದೆ ಅಥವಾ ಕುವೆಂಪು ಅವರ ಆ ಒಂದು ತಪೋಕ್ಷೇತ್ರ ಏನಿದೆ, ಈ ಕುಪ್ಪಳ್ಳಿಯೇ ನಮ್ಮ ಪಾಲಿಗೆಲ್ಲ ಒಂದು ರೀತಿಯ ಒಂದು ತೀರ್ಥಕ್ಷೇತ್ರ ಅಂತ ಹೇಳ್ಬಹುದು. ಯಾಕೆ ಅಂತಂದ್ರೆ ಈ ಜಾಗದಲ್ಲಿ ಕುವೆಂಪು ಅವರು ರಚಿಸಿರ್ತಕ್ಕಂಥ ಪದ್ಯಗಳು, ಇಲ್ಲಿ ಈ ಮಲೆನಾಡು ಅವರಿಗೆ ಕೊಟ್ಟಿರುವಂತ ಒಂದು ಪ್ರೇರಣೆ ನಮಗೆ ಒಂದು ಕಾನೂರು ಸುಬ್ಬಮ್ಮ ಹೆಗ್ಗಡತಿಯಾಗಿ ಕಾಣ್ತಾಳೆ, ನಮಗೆ ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಮಲೆಗಳಲ್ಲಿ ಮದುಮಗಳಾಗಿ ಕಾಣ್ತಾಳೆ. ಕುವೆಂಪು ಅವರ ಇಡೀ ಸಾಹಿತ್ಯ ಗಗನವನ್ನು ನೋಡು ಮೈ ನೀಲಿಗಟ್ಟುವವರೆಗೆ, ಕಡಲ ನಿಕ್ಷಿಸು ವಾರಿ ರಾಜಿಗಳು ಧಮನಿಗಳಲ್ಲಿ ಧುಮ್ಮಿಕ್ಕಿ ಮೊರವನ್ನೆಗಂ, ಕಟ್ಟಿರುಳಿನಲ್ಲಿ ನೀನೇ ಕತ್ತೆಯಲ್ಲಿಯಾಗಿ ಕೋಟಿ ಸಂಖ್ಯೆಯಲ್ಲಿ ಮಿರುಗುವ ತಾರಾ ನಕ್ಷತ್ರಗಳ ಧ್ಯಾನಗೈ ಅನ್ನುವಂಥ ಮಾತುಗಳನ್ನ ಏನ್ ಕುವೆಂಪು ಹೇಳಿದ್ರು, ಅದು ಪ್ರಕೃತಿಯ ಪೂಜೆ ಆಗಿತ್ತು. ಅಂತಹ ಒಂದು ಸುಂದರವಾದ ಪ್ರಕೃತಿಯನ್ನ ಬಹುಶಃ ಈ ದೇಶದ ಯಾವ ಕವಿಗೂ ಸಿಗದೇ ಇರೋಷ್ಟು ಗೌರವ ಒಬ್ಬ ಕವಿ, ಕನ್ನಡ ಕವಿಗೆ ಸಿಕ್ಕಿದೆ. ಕರ್ನಾಟಕದಲ್ಲಿರುವಂತಹ ಬೇರೆ ಇನ್ಯಾವ ಕವಿಗಳಿಗೂ ಸಿಗದೇ ಇರೋಷ್ಟು ಗೌರವ ಕನ್ನಡದ ಈ ಕವಿಗೆ ಸಿಕ್ಕಿದೆ. ಅವನ ಹೆಸರಲ್ಲಿ, ಕುವೆಂಪು ಅವರ ಹೆಸರಲ್ಲಿ ಇಲ್ಲೊಂದು 5,000 ಎಕರೆ ಭೂಮಿಯನ್ನ ಕುವೆಂಪು ಸಂರಕ್ಷಿತ ಅರಣ್ಯ ಅಂತ ಹೇಳಿ ಸಂರಕ್ಷಣೆ ಮಾಡಿದ್ದಾರೆ. ಯಾವ ಕಾಡು ಕುವೆಂಪು ಅವ್ರಿಗೆ ಮಲೆಗಳಲ್ಲಿ ಮದುಮಗಳು ಬರೆಯೋದಕ್ಕೆ, ಆ ನಾಯಿಗುತ್ತಿಯ ಪಾತ್ರಕ್ಕೆ ಅಥವಾ ಆ ಮದುಮಗಳನ್ನ ರಾತ್ರಿ ಬಚ್ಚಿಡೋದಕ್ಕೆ ಬಳಕೆ ಆದಂತ ಆ ಕಾಡುಗಳ ಭಾಗ ಹುಲಿಗುಡ್ಡ, ನವಿಲುಕಲ್ಲು, ಕವಲೆದುರ್ಗ, ಚಿಪ್ಪಲಗುಡ್ಡೆ ಇಂಥ ಅನೇಕ ಜಾಗಗಳ ಸುತ್ತ ಇರುವಂತ ಕಾಡು ಉಳಿಬೇಕು. ಮುಂದಿನ ಪೀಳಿಗೆ ಕೂಡ ಕುವೆಂಪು ಅವರ ಕಾದಂಬರಿಯಲ್ಲಿ ಬರುವಂತಹ ಕಾಡಿನ ಸೌಂದರ್ಯವನ್ನ ಅನುಭವಿಸಬೇಕು ಅಂತ ಹೇಳಿ ಒಬ್ಬ ಕವಿಯ ಹೆಸರಲ್ಲಿ ಸಾವಿರಾರು ಎಕರೆ ಕಾಡನ್ನ ಉಳಿಸಿದ್ರೆ, ಆ ಕಾಡಿಗೆ ಆ ಕವಿಯ ಹೆಸರನ್ನು ಕೊಟ್ಟು ಗೌರವಿಸಿದ್ರೆ ಅದು ಕುವೆಂಪು ಅವರಿಗೆ ಮಾತ್ರ. ಬಹುಶಃ ಇವತ್ತು ಅನೇಕ ಜನರು ಇಲ್ಲಿ ಕುವೆಂಪು ಅವ್ರ ಬಗ್ಗೆ ಬೇಸರ ಇರುತ್ತೆ. ಯಾಕೆಂತಂದ್ರೆ ಕುವೆಂಪು ಅವ್ರ ಹೆಸರಲ್ಲಿ ನಮಗೆ ಕಾಡು ಕಡಿಯೋದಕ್ಕೆ ಅವಕಾಶ ಸಿಗ್ಲಿಲ್ಲ ಅಂತ ಬೇಸರ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ಕುವೆಂಪು ಅವ್ರಿಗೆ ಈ ವನಪ್ರೇಮ, ಕುವೆಂಪು ಅವ್ರಿಗೆ ಈ ಪ್ರಕೃತಿ ಪ್ರೇಮ ಏನಾದ್ರೂ ಅವರು ಅವರ ಸಾಹಿತ್ಯದಲ್ಲಿ ವ್ಯಕ್ತಪಡಿಸದೆ ಹೋಗಿದ್ದಿದ್ರೆ ಬಹುಶಃ ಬೇರೆ ಕಾಡುಗಳಂತೆ ಈ ಕಾಡು ಕೂಡ ನಶಿಸಿ ಹೋಗ್ತಾ ಇತ್ತೋ ಏನೋ. ಇಂಥ ಸುಂದರವಾದ ಒಂದು ತಾಣ. ಆದ್ರೆ ಅನೇಕ ಜನ ಇಲ್ಲಿಗೆ ಯಾತ್ರಿಕರಾಗಿ ಬರ್ತಾರೆ. ಬಂದವರು ಅವರು ತಾವು ತಿನ್ನುವಂತ ಚಾಕ್ಲೇಟ್ ಪೇಪರ್ಗಳನ್ನ, ತಾವು ತಿನ್ನುವಂತ ಈ ಪ್ಲಾಸ್ಟಿಕ್ ಪೇಪರ್ಗಳನ್ನ, ತಾವು ಕುಡಿದಂತ ಮಾಸಾ ಬಾಟ್ಲ್ಗಳನ್ನ ಎಲ್ಲಂದ್ರೆ ಅಲ್ಲಿ ಬಿಸಾಡಿ ಕಸದ ರಾಶಿಯನ್ನ ಸೃಷ್ಟಿ ಮಾಡಿದ್ದಾರೆ. ಪ್ಲಾಸ್ಟಿಕ್ ಪ್ರಕೃತಿ ಮೇಲೆ ಎಂತ ಒಂದು ಹೀನವಾದ ಒಂದು ಎಫೆಕ್ಟ್ ಅನ್ನ ಮಾಡುತ್ತೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಯಾವ ರೀತಿ ಪ್ಲಾಸ್ಟಿಕ್ ಪರಿಸರವನ್ನ ಹಾಳು ಮಾಡುತ್ತೆ, ಗಿಡದ ಬೇರುಗಳು ಹೋಗೋದಕ್ಕೆ ಅದು ತಡೆಯಾಗಿ ಗಿಡಗಳನ್ನೇ ಸಾಯಿಸುತ್ತೆ. ಎಷ್ಟೋ ಸಲ ಇಲ್ಲಿ ಬಿದ್ದಿರುವಂತ ಪ್ಲಾಸ್ಟಿಕ್ ಅನ್ನ ಗೊತ್ತಿಲ್ಲದೆ ಇರುವಂತ ಪ್ರಾಣಿಗಳು ಅದನ್ನ ತಿಂದು ಅದಕ್ಕೆ ಅಂಟ್ಕೊಂಡಿರುವಂತ ಉಪ್ಪು, ಆ ಚಿಪ್ಸ್ ಪ್ಯಾಕೆಟ್ ಅಲ್ಲಿ ಅಂಟ್ಕೊಂಡಿರುವಂತಹ ಸಣ್ಣ ರುಚಿಗೋಸ್ಕರ ಕೋತಿಗಳು ತಿಂದು ಕೋತಿಗಳು ಸಾಯ್ತವೆ, ಸಣ್ಣ ಪುಟ್ಟ ಪ್ರಾಣಿಗಳು ತಿಂದು ಆ ಪ್ರಾಣಿಗಳು ಸಾಯ್ತಾ ಇದ್ದಾವೆ, ದನಕರುಗಳು ತಿಂದು ದನಕರುಗಳು ಸಾಯ್ತವೆ. ಸೊ ಈ ತರ ನಾವು ನಡೆದಾಡುವಂತ ಹಾದಿಲಿ ಒಂದ್ಸಲ ಹಿಂಗ್ ನಡ್ಕೊಂಡ್ ಬಂದ್ರೆ ನಮ್ಗೊಂದು 3-4 ಚೀಲದಷ್ಟು ಪ್ಲಾಸ್ಟಿಕ್ ಅನ್ನ ಈಗ ಅದು ಎಂತ ಪ್ಲಾಸ್ಟಿಕ್, ದೊಡ್ಡ ಪ್ಲಾಸ್ಟಿಕ್ ಅಲ್ಲ, ಕೇವಲ ಸಣ್ಣ ಪುಟ್ಟ ಗುಟ್ಕಾ ಪ್ಯಾಕೆಟ್, ಸಣ್ಣ ಪುಟ್ಟ ಒಂದು ರೀತಿಯ ಚಾಕ್ಲೇಟ್ ಪೇಪರ್ನ ಪ್ಲಾಸ್ಟಿಕ್ ಗಳನ್ನ ನಾವು ನೋಡ್ತಾ ಹೋದ್ರೆ ಅದುವೇ ಚೀಲಗಳ ಗಟ್ಟಲೆ ತುಂಬಿಸಾಗಿ ಆಗಿದೆ ಈಗ. ಸೊ ಈ ತರದ ಒಂದು ರೀತಿಯ ಪರಿಸರವನ್ನ ಮಾಲಿನ್ಯ ಮಾಡುವಂತ ಕೆಲಸ ಏನಿದೆ, ನಾವು ವಿನಂತಿಸ್ಕೊಳ್ಬೇಕು. ಏನು ಅಂದ್ರೆ ಪರಿಸರಕ್ಕೆ ಹಾನಿ ಮಾಡುವಂತ ಈ ಪ್ರಕೃತಿ ಮೇಲೆ ನಮಗೆಷ್ಟು ಹಕ್ಕಿದೆಯೋ, ಈ ನೆಲದಲ್ಲಿ ಓಡಾಡ್ತಾ ಇರುವಂತ ಸಣ್ಣ ಇರುವೆ ಇದೆ, ಅದಕ್ಕೂ ಅಷ್ಟೇ ಹಕ್ಕಿದೆ. ನಾವು ತಿಳ್ಕೊತೀವಿ ಮನುಷ್ಯ ಬುದ್ಧಿಜೀವಿ ಅಂತ, ಆದ್ರೆ ಈ ನಾಯಿ ಯಾವತ್ತೂ ಈ ಪರಿಸರವನ್ನ ಹಾಳು ಮಾಡಿಲ್ಲ, ಈ ಪುಟ್ಟ ಇರುವೆಗಳು ಹಾಳು ಮಾಡ್ಲಿಲ್ಲ, ಹಕ್ಕಿ ಪುಕ್ಕಿಗಳು ಹಾಳು ಮಾಡ್ಲಿಲ್ಲ, ದನಕರುಗಳು ಹಾಳು ಮಾಡ್ಲಿಲ್ಲ. ಆದ್ರೆ ಮನುಷ್ಯ ಮಾತ್ರ ಈ ಪರಿಸರವನ್ನ, ಈ ಪ್ರಕೃತಿಯನ್ನ ಪ್ಲಾಸ್ಟಿಕ್ ಹಾಕೋದ್ರ ಮೂಲಕ ಹಾಳು ಮಾಡ್ತಾ ಇದ್ದಾನೆ. ಆದ್ರೆ ಸಂತೋಷದ ಸಂಗತಿ ಏನು ಅಂತಂದ್ರೆ, ಒಂದಷ್ಟು ಪ್ರಜ್ಞಾವಂತ ಯುವವರ್ಗ, ದೇಶಕ್ಕಾಗಿ ನಾವು ಅನ್ನುವಂತ ಈ ತಂಡ ಇವತ್ತು ಈ ಕುಪ್ಪಳ್ಳಿಯ ಕುವೆಂಪು ಅವರ ಈ ಜನ್ಮಸ್ಥಾನದಲ್ಲಿ ಒಂದು ಶಿಬಿರವನ್ನ ಒಂದು ಏನ್ ಹಮ್ಮಿಕೊಂಡಿದ್ವಿ, ಈ ಶಿಬಿರದ ಎಲ್ಲ ಶಿಬಿರಾರ್ಥಿಗಳು ಕೂಡ ಸೇರ್ಕೊಂಡು ಇವತ್ತು ಕಸವನ್ನ ಹೆಕ್ಕುವಂತ ಕೆಲಸ ಮಾಡಿದ್ದಾರೆ. ಕಸವನ್ನ ಹೆಕ್ಕಿ ಆ ಮೂಟೆಗಟ್ಟಲೆ ಕಸವನ್ನ ತುಂಬಿಕೊಂಡು ಅದನ್ನ ಸ್ವಚ್ಛತೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಸ್ವಚ್ಛತೆ ಪ್ರತಿಯೊಬ್ಬರಿಗೂ ಪ್ರೇರಣೆ ಆಗ್ಲಿ. ನಮ್ಮಲ್ಲಿ ಸಿದ್ರಬೆಟ್ಟ ಅಂತ ಒಂದ್ ಜಾಗ ಇದೆ. ಆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ ಅಂದ್ರೆ, ಒಂದ್ ಕಡೆಯಿಂದ ಸೊಪ್ಪನ್ನು ಕುಯ್ಕೊಂಡು ಹೋಗ್ತಾರೆ ಹತ್ತಬೇಕಾದ್ರೆ, ಇಳಿಬೇಕಾದ್ರೆ ಇನ್ನೊಂದ್ ಕಡೆ ಸೊಪ್ಪನ್ನು ಕುಯ್ಕೊಂಡು ಒಂದ್ ಬ್ಯಾಗಲ್ಲಿ ಹಾಕೊಂಡು ಹೋಗಿ ಇದನ್ನ ತಿಂದ್ರೆ ಎಲ್ಲ ಕಾಯಿಲೆ ವಾಸಿ ಆಗುತ್ತೆ ಅಂತ ನಂಬಿದ್ದಾರೆ. ಬಹುಶಃ ನನಗನ್ಸುತ್ತೆ ಇನ್ ಮುಂದೆ ಕುಪ್ಪಳ್ಳಿಯ ಬೆಟ್ಟವನ್ನು ಯಾರಾದ್ರೂ ಹತ್ತೋರಿದ್ರೆ ಹತ್ತಬೇಕಾದ್ರೆ ಹಿಂಗಾಸಿ ಪ್ಲಾಸ್ಟಿಕ್ ಅನ್ನ ಹೆರ್ಕೊಂಡು ಹೋಗೋದು, ಮತ್ತೆ ಇಳಿಬೇಕಾದ್ರೆ ಪ್ಲಾಸ್ಟಿಕ್ ಅನ್ನ ಎತ್ಕೊಂಡು ಬಂದು ಅಲ್ಲಿ ಕೆಳಗಡೆ ದೊಡ್ಡ ದೊಡ್ಡ ಡಸ್ಟ್ಬಿನ್ ಗಳು ಇಟ್ಟಿದ್ದಾರೆ, ಅದ್ರೊಳಗೆ ಹಾಕೋದ್ರ ಮೂಲಕ ಕುವೆಂಪು ಪ್ರೀತಿಸಿದ ಪ್ರಕೃತಿಯನ್ನ ನಾವು ಪ್ರೀತಿಸೋಣ, ಕುವೆಂಪು ಪೂಜಿಸಿದ ಪ್ರಕೃತಿಯನ್ನ ನಾವು ಪೂಜಿಸೋಣ. ಇದೇ ನಿಜವಾದ ಪ್ರಕೃತಿ ಪೂಜೆ ಅಂತ ನಾನಾದ್ರೂ ಭಾವಿಸ್ಕೊಳ್ತೀನಿ. ಈ ಒಂದು ಕೆಲಸ ಮಾಡಿದಂತ ನಮ್ಮ ಅಲ್ಲಿ ಏನು ಆ ತಂಡ ಇದೆ, ಆ ಇಡೀ ತಂಡ ನಮ್ಮ ಜೊತೆಗೆ ಬೆಳಗಿನಿಂದ ಕೆಲಸ ಮಾಡಿದೆ. ಬೆಳಗ್ಗೆ ಬೇಗ ಎದ್ದು ಅವರು ಅಲ್ಲಿ ಕಾರ್ಯಕ್ರಮದ ತಯಾರಿಗಳನ್ನೆಲ್ಲ ಮಾಡ್ತಾ ಇವತ್ತು ಈ ಕಸವನ್ನೆಲ್ಲ ಹೆಕ್ಕೋದ್ರ ಮೂಲಕ ಚೀಲಗಳ ಗಟ್ಟಲೆ ಸಣ್ಣ ಪುಟ್ಟ ಪ್ಲಾಸ್ಟಿಕ್ ಕಸಗಳನ್ನ ಅವರು ತೆಗೆದಿದ್ದಾರೆ. ಹೀಗಾಗಿ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತೀನಿ. ಇನ್ನು ಮುಂದೆ ಬರುವಂತ ಅನೇಕ ತಂಡಗಳು ಕೂಡ ಕುವೆಂಪು ಅವರ ಈ ಜಾಗವನ್ನು ಇಷ್ಟೇ ಪವಿತ್ರವಾಗಿಸುವಂತ ಕೆಲಸಕ್ಕೆ ಎಲ್ಲರೂ ಕೂಡ ಗಮನ ಕೊಡಿ ಅಂತ ಕೇಳ್ಕೊಂಡು ನನ್ನ ಈ ಒಂದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ. ನರಹರಿ ತುಳಸಿದಾಸ ಕೃತ್ತಿವಾಸಾದಿ ಎನ್ನಯ್ಯ ಫಿರ್ದೂಸಿ ಕಂಬ ಅರವಿಂದರಿಗೆ, ಹಳಬರಿಗೆ ಹೊಸಬರಿಗೆ ಹಿರಿಯರಿಗೆ ಕಿರಿಯರಿಗೆ, ಕಾಲ ದೇಶದ ನುಡಿಯ ಜಾತಿಯ ವಿಭೇದಮಂ ಲೆಕ್ಕಿಸದೆ ಜಗತಿ ಕಲ್ಯಾಣಾಚಾರ್ಯರಿಗೆಲ್ಲ ಜ್ಯೋತಿರ್ಪೆಡೆಯಲ್ಲಿ ಭಗವದ್ ವಿಭೂತಿಯಂ ದರ್ಶಿಸುತ್ತಾ ಮುಡಿಬಾಗಿ ಮಣಿದು ಕೈಜೋಡಿಸುವೆ ನಾನ್. ಲೋಕ ಗುರು ಕೃಪೆ ಬರಲಿ, ಲೋಕ ಕವಿ ಕೃಪೆ ತರಲಿ, ಲೋಕ ಹೃದಯದ ಬಯಕೆ ಆಶೀರ್ವಾದವೈ ತರಲಿ, ಮಣಿದಿರಲಿ ಮುಡಿ ಮತ್ತು ಮುಗಿದಿರಲಿ ಕೈ ಮತ್ತು ಮಡಿಯಾಗಿರಲಿ ಬಾಳ್ವೆ, ಜೈಸುಗೆ ರಸತಪಸ್ಯೈ ಚಿರಶಾಂತಿ ದೊರೆಗೊಳಗೆ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಬಹಳ ಜನ ಇದು ಎಲ್ಲಿ ಬಂದಿದೆ ಸಿರಿಗನ್ನಡಂ ಗೆಲ್ಗೆ, ಯಾರು ಹೇಳಿದ್ದು ಅಂದ್ರೆ ರಾಜ್ಕುಮಾರ್ ಹೇಳಿದ್ದು ಅಂತಾರೆ, ಇನ್ ಕೆಲವರು ವಿಷ್ಣುವರ್ಧನ್ ಸರ್ ಅಂತಾರೆ. ಆದ್ರೆ ಇದನ್ನ ಕುವೆಂಪು ಅವರು ಒಂದು ರಾಮಾಯಣ ದರ್ಶನಂ ಅನ್ನುವಂತ ಈ ಮಹಾಕೃತಿಯನ್ನ ಯಾರಿಗೆ ಅರ್ಪಣೆ, ಯಾರೋ ನಾವೆಲ್ಲ ತಿಳ್ಕೊಂಡಿದೀವಿ, ಗುರು ವೆಂಕಣ್ಣಯ್ಯನವ್ರಿಗೆ ಅರ್ಪಣೆ ಮಾಡಿದ್ದಾರೆ, ಗುರು ವೆಂಕಣ್ಣಯ್ಯನವ್ರಿಗೆ ಅರ್ಪಣೆ ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಅವರು ಇಡೀ ಕವಿ ಕುಲವನ್ನೇ ನೆನಪಿಸ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಯಾರು ಕವಿ? ಕೇವಲ ಭಾರತ ದೇಶದ ಕವಿಗಳು ಮಾತ್ರ ಶ್ರೇಷ್ಠ ಅಂತ ಹೇಳಿಲ್ಲ ಅವರು. ಜಗತ್ತಿನ ಯಾವ ಭಾಷೆಯ, ಯಾವ ಭಾಗದ, ಯಾವ ಜಾತಿಯ, ಯಾವ ಧರ್ಮದ ಯಾರೇ ಆಗಿರ್ಲಿ, ಅವ್ರು ಬಳಸಿದ ಪದ ಎಷ್ಟು ಚೆನ್ನಾಗಿದೆ. ಹೋಮರ್ಗೆ ಭಾರತದ ಕವಿ ಅಲ್ಲ, ವರ್ಜಿಲೆಗೆ, ಡಾಂಟೆ, ಮಿಲ್ಟನ್, ನಾರಣಪ್ಪಂಗೆ, ಮೇನ್ ಋಷಿ ವ್ಯಾಸ, ಭಾಸ, ಭವಭೂತಿ, ಕಾಳಿದಾಸ, ನರಹರಿ, ತುಳಸಿದಾಸ, ಕೃತ್ತಿವಾಸಾದಿ ಎನ್ನಯ್ಯ ಫಿರ್ದೂಸಿ ಕಂಬ ಅರವಿಂದರಿಗೆ, ಮಹರ್ಷಿ ಅರವಿಂದರ ತನಕ ಕರ್ಕೊಂಡು ಬಂದ್ರು ಕುವೆಂಪು ಅವರು. ಸೊ ಅವರೆಲ್ಲರಿಗೂ ಕೂಡ ಕುವೆಂಪು ಅವರು ನಮಸ್ಕಾರ ಮಾಡ್ತಿದ್ದಾರೆ.
ಅರವಿಂದರಿಗೆ, ಋಷಿ ವ್ಯಾಸ ಭಾಸ ಭವಭೂತಿ ಮೇಣ್ ಕಾಳಿದಾಸಾಧ್ಯರಿಗೆ, ನರಹರಿ ತುಳಸಿದಾಸ ಕೃತ್ತಿವಾಸಾದಿ ಎನ್ನಯ್ಯ ಫಿರ್ದೂಸಿ ಅರವಿಂದರಿಗೆ, ಹಳಬರಿಗೆ ಹೊಸಬರಿಗೆ, ಹಿರಿಯರಿಗೆ ಕಿರಿಯರಿಗೆ, ಕಾಲದೇಶದ ನುಡಿಯ ಕಾಲ ದೇಶದ ನುಡಿಯ ಜಾತಿಯ ವಿಭೇದಮಂ ಲೆಕ್ಕಿಸದೆ ಜಗತಿ ಕಲ್ಯಾಣಾಚಾರ್ಯರ್ಗೆಲ್ಲ ಜ್ಯೋತಿ ಇರ್ಪೆಡೆಯಲ್ಲಿ ಭಗವದ್ವಿಭೂತಿಯಂ ದರ್ಶಿಸುತ್ತೆ ಮುಡಿಬಾಗಿ ಮಣಿದು ಕೈ ಜೋಡಿಸುವೆ ನಾನ್. ಲೋಕ ಗುರು ಕೃಪೆ ಬರಲಿ. ಲೋಕಗುರು ಯಾವ ಗುರು? ಲೋಕಗುರು. ಲೋಕಗುರು ಯಾರು ಅಂದ್ರೆ ಕುವೆಂಪು ಪ್ರಕಾರ ಪ್ರಕೃತಿಯೇ ಲೋಕಗುರು ಅಂತ. ಅಸ್ತಿತ್ವ ಏನಿದೆ, ಅಸ್ತಿತ್ವವೇ ಲೋಕಗುರು. ಲೋಕಗುರು ಕೃಪೆ ಬರಲಿ, ಲೋಕ ಕವಿ ಕೃಪೆ ಬರಲಿ. ಲೋಕ ಕವಿ ಯಾರು? ಪ್ರಕೃತಿಯೇ ಕವಿ. ಕವಿಗಿಂತ ಪ್ರಕೃತಿಗಿಂತಲೂ ಸುಂದರವಾದ ಕವಿ ಯಾರು ಇರೋದಕ್ಕೆ ಸಾಧ್ಯ ಇಲ್ಲ ಅಂತ. ವಾಲ್ಮೀಕಿಗೆ ಪ್ರೇರಣೆ ಏನು? ಎರಡು ಹಕ್ಕಿಗಳು. ವಿರಹ ವೇದನೆಯಲ್ಲಿ ಒಂದು ಹಕ್ಕಿನ ಒಬ್ಬ ಬೇಡ ಹೊಡಿತಾನೆ, ಇನ್ನೊಂದು ಹಕ್ಕಿ ಅಳ್ತಾ ಇರೋದನ್ನ ನೋಡಿ ವಾಲ್ಮೀಕಿ ಕವಿತೆಯನ್ನ ಬರೆಯೋಕ್ ಶುರು ಮಾಡಿದ್ರು. ಹಿಂಗಾಗಿ ಆ ವಾಲ್ಮೀಕಿನ್ ಕೂಡ ಏನ್ ಕರೆದ್ರು? ವಾಲ್ಮೀಕಿಯನ್ನು ಒಂದು ಹಕ್ಕಿಯನ್ನಾಗೆ ಕರೆದ್ರು. ಕುಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ಒಂದೇ ವಾಲ್ಮೀಕಿ ಕೋಕಿಲಂ. ಕಾಡಿನಲ್ಲಿ ವಾಲ್ಮೀಕಿ ಅನ್ನುವ ಕೋಕಿಲ ರಾಮ ರಾಮ ಕುಹು ಕುಹು ಅನ್ನೋ ಸದ್ದಿನ ತರ ರಾಮ ರಾಮ ಅನ್ನೋ ಸದ್ದನ್ನ ಕೂಗ್ತಾ ಇದೆ ಅಂತ. ಸೊ ಅದೇ ಥರದಲ್ಲಿ ರಾಮಾಯಣ ದರ್ಶನಂನಲ್ಲಿ ಕುವೆಂಪು ಅವರು ಇಂಥ ಎಲ್ಲ ಮಹಾಕವಿಗಳನ್ನ ಜೋಡಿಸೋದ್ರ ಜೊತೆಗೆ ಕಡೆಗೆ ತಗೊಂಬಂದು ಹೇಳಿದ್ರು, ಲೋಕ ಕವಿ ಕೃಪೆ ಬರಲಿ, ಲೋಕ ಹೃದಯದ ಬಯಕೆ ಆಶೀರ್ವಾದ ವೈತರಲಿ, ಮಣಿದಿರಲಿ ಮುಡಿ ಮತ್ತು ಮುಗಿದಿರಲಿ ಕೈ, ಮಡಿಯಾಗಿರಲಿ ಬಾಳ್ವೆ, ಜಯಿಸುಗೆ ರಸ ತಪಸ್ಯೈ, ಚಿರಶಾಂತಿ ದೊರೆಕೊಳುಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕವಿ ಕುವೆಂಪು ಕೊಟ್ಟಂತ ಒಂದು ಮಂತ್ರ ಇವತ್ತು ನಾವೆಲ್ಲ ಬಳಸ್ಕೊಳ್ತಾ ಇದೀವಿ. ದೊಡ್ಡ ದೊಡ್ಡ ಕನ್ನಡ ಚಳುವಳಿಕಾರರು ಅದನ್ನ ಹೇಳ್ತಾ ಇದ್ದಾರೆ. ಆದ್ರೆ ಅದರ ಮೂಲ ಸೃಷ್ಟಿ, ಅದರ ಹಿಂದೆ ಒಬ್ಬ ಕುವೆಂಪು ಇದ್ದಾರೆ. ಆ ಕುವೆಂಪು ಅವರ ರಾಮಾಯಣ ದರ್ಶನಂ ಇದೆ ಅನ್ನೋದು ನಮಗೆ ಬಹಳ ಜನಕ್ಕೆ ಗೊತ್ತಿಲ್ಲ. ಸೊ ಅದು ಈ ಜಾಗದಲ್ಲಿ ನಮಗೆ ನೆನಪಾಗಬಹುದಾದಂತ ಸಂಗತಿ. ಇನ್ನೊಂದೇನು ಅಂತಂದ್ರೆ, ಈಗ ಬಹಳ ಜನಕ್ಕೆ ಇದೊಂದು ಪ್ರಶ್ನೆ ಇದೆ, ಯಾಕೆ ಈ ತರ ಕಲ್ಲುಗಳನ್ನು ಜೋಡಿಸಿದ್ದಾರೆ ಅಂತ ಹೇಳಿ. ಸೊ ಕುವೆಂಪು ಅವರ ಸಮಾಧಿ ಅಂದ್ರೆ ಅವರ ಜಾಗ, ಇದೇ ಜಾಗದಲ್ಲಿ ಕುವೆಂಪು ಅವ್ರನ್ನ ಒಂದು ಚಿತೆ ಈ ಕಡೆ ಮಲೆನಾಡು ಗೌಡ್ರೆಲ್ಲರೂ ಸುಟ್ಬಿಡ್ತಾರೆ. ನಮ್ಮ ಕಡೆ ಒಕ್ಕಲಿಗರೆಲ್ಲ ಮಣ್ಣಲ್ಲಿ ಶೂದ್ರರು ಮಣ್ಣಿಗೆ ಹಾಕ್ತಾರೆ ಶರೀರನ, ಇವರು ಸುಡೋ ಪದ್ಧತಿ ಇದೆ. ಇಲ್ಲೇ ಒಂದು ಬಾರಿ ಸುಂದರವಾದ ಪ್ರಸಂಗ ನಡೆಯುತ್ತೆ. ಇದನ್ನ DB ಚಂದ್ರೇಗೌಡರು ದಾಖಲಿಸ್ತಾರೆ. ಕುವೆಂಪು ತಮ್ಮ ಇಡೀ ಜೀವನ ಮೌಢ್ಯತೆಯನ್ನು ವಿರೋಧಿಸಿದವರು, ಎಲ್ಲದಕ್ಕೂ ಕಾರಣ ಏನು ಅಂತ ಕೇಳಿದವರು. ನಾವೆಲ್ಲ ಇವತ್ತು ಹೆದರ್ಕೊಳ್ತೀವಿ, ಶುಕ್ರವಾರ ಕಟಿಂಗ್ ಮಾಡ್ಸಕ್ಕೆ ಹೆದರ್ಕೊಳ್ತೀವಿ, ಉಗುರು ಕತ್ತರಿಸಕ್ಕೆ ಹೆದರ್ಕೊಳ್ತೀವಿ. ಕಾರಣ ಏನೋ ಗೊತ್ತಿಲ್ಲ, ಎಲ್ಲಾ ದಿನಗಳಂತೆ ಅದು ಒಂದ್ ದಿನ ಅಷ್ಟೇ. ಆದ್ರೆ ಇದು ಪ್ರತಿಯೊಂದನ್ನೂ ಮೌಢ್ಯತೆಯನ್ನ ಪ್ರಶ್ನೆ ಮಾಡ್ತಾ ಇದ್ರು ಕುವೆಂಪು. ಕುವೆಂಪು ಅವರು ಇಲ್ಲಿ ನಿಂತ್ಕೊಂಡು ಅವ್ರು ಪ್ರಶ್ನೆ ಕೇಳಿದ್ರು. ಅಂದ್ರೆ ಕುವೆಂಪು ಅವ್ರನ್ನ ಇಲ್ಲಿ ಅವರ ಅಂತಿಮ ಸಂಸ್ಕಾರ ಮಾಡ್ಬೇಕಾದ್ರೆ ಈ ಕಡೆ ಮಲೆನಾಡಲ್ಲಿ ಇದಾಕ್ತಾರೆ, ಚಿತೆಗೆ ಒಬ್ಬೊಬ್ರು ಒಂದೊಂದು ಸೌದೆ ಕಟ್ಟಿಗೆ ತಂದು ಹಾಕೋಗ್ತಾರೆ. ತೇಜಸ್ವಿ ಅವರು ಕುವೆಂಪು ಅವ್ರಿಗೆ ಚಿತೆಗೆ ಕಟ್ಟಿಗೆ ಹಾಕ್ಬೇಕಾದ್ರೆ ಬಲಗೈಲಿ ತೆಗೆದು ಹಾಕ್ತಾ ಇದ್ರಂತೆ. ಪಕ್ಕದಲ್ಲೇ ಇದ್ದಂತ ಡಿ.ಬಿ. ಚಂದ್ರೇಗೌಡರು ಅಣ್ಣನಿಗೆ ಎಡಗೈಲಿ ಹಾಕ್ಬೇಕು ಅಂದ್ರಂತೆ. ಅಂದ್ರೆ ಶವಕ್ಕೆ ಹಾಕ್ಬೇಕಾದ್ರೆ ಎಡಗೈಲಿ ಹಾಕ್ಬೇಕು, ಒಳ್ಳೆ ಬಲಗೈ ಹಾಕ್ಬೇಕು. ತಕ್ಷಣ ತೇಜಸ್ವಿ ಅವರು ಒಂದ್ ಕಡೆ ತಿರುಗಿ ಅವ್ರ ಕಡೆ ಭಾರಿ ಒಂದು ಆ ಕ್ಷಣದಲ್ಲೂ ಒಂದು ಮುಂಗೋಪ ಅಂತ ಪ್ರದರ್ಶನ ಮಾಡಿ, ಅಣ್ಣ ಹೇಳಿದ್ದೆಲ್ಲ ಎಲ್ಲಿ ಹೋಯ್ತ್ರಿ ಆ ವೈಚಾರಿಕತೆ, ಯಾಕೆ ಹಾಕ್ಬೇಕು ಬಲಗೈಲಿ, ಎಡಗೈಲಿ ಯಾಕೆ ಹಾಕ್ಬೇಕು, ಬಲಗೈಲಿ ಹಾಕಿದ್ರೆ ಏನ್ ಸಮಸ್ಯೆ ಅಂತ ಕೇಳಿದ್ರಂತೆ. ಡಿ.ಬಿ. ಚಂದ್ರೇಗೌಡರು ಒಂದ್ ಕ್ಷಣ ಹಂಗೆ ಮೌನ ಆಗೋದ್ರಂತೆ. ಇದೇ ಜಾಗದಲ್ಲೇ ನಡೆದ ಪ್ರಸಂಗನ ಡಿ.ಬಿ. ಚಂದ್ರೇಗೌಡರು ಬರೆದಿರ್ತಾರೆ. ಸೊ ಆ ಥರದ ಒಂದು ವೈಚಾರಿಕತೆಯನ್ನ ತೇಜಸ್ವಿ ಒಳಗೇನು ಇಡೀ ಮಲೆನಾಡಿನಲ್ಲಿ ಅಥವಾ ಎಲ್ಲ ವೈಚಾರಿಕರಿಗೆ ಅಂತ ಒಂದು ಪ್ರಶ್ನಿಸುವ ಮನೋಭಾವವನ್ನ ಹುಟ್ಟಾಕಿ ಕೊಟ್ಟವರು ಕುವೆಂಪು. ಸೊ ಕುವೆಂಪು ಅವರ ಸಾಹಿತ್ಯ ಏನು ಅಂದ್ರೆ ಪ್ರಕೃತಿ ಮುಖವಾಗಿತ್ತು. ಈಗ ಒಂದು ಉದಾಹರಣೆಗೆ ಭಾಷೆ ಹೆಂಗುದಿತ್ತು ಕುವೆಂಪು ಹೇಳ್ತಾರೆ. ಕುವೆಂಪುಗೆ ಶಾಲೆಗೆ ಹೋದಾಗ ನಿನಗ್ಯಾಕೋ ಒಕ್ಕಲಿಗರು ಹಂದಿ ತಿನ್ನೋ, ಮಲೆನಾಡು ಒಕ್ಕಲಿಗರು ಹಂದಿ ತಿನ್ನೋ ಮನುಷ್ಯ, ನಿನಗ್ಯಾಕೋ ಶಾಲೆ, ನಿನಗ್ಯಾಕೋ ಓದು ಅಂತ ಹಂಗ್ಸಿದ್ರಂತೆ. ನಿನಗ್ಯಾಕೋ ಅದೆಲ್ಲ ಉನ್ನತ ವರ್ಗದವರಿಗೆ ಅನ್ನೋ ಥರ ಮಾತನಾಡಿದ್ರಂತೆ. ಆದ್ರೆ ಅದೇ ಮನುಷ್ಯ ಸಂಸ್ಕೃತ ಸಾಹಿತ್ಯ ಹೆಂಗುಟ್ತು ಅಂತ ಒಂದ್ ಕಡೆ ಬರೀತಾರೆ. ಎಷ್ಟು ಚೆನ್ನಾಗಿ ಬರೀತಾರೆ ಅಂತಂದ್ರೆ ಅವರು, ಪೃಥ್ವಿಯ ಪ್ರಥಮ ಪ್ರಭಾತದಲ್ಲಿ, ಇದು ಅರ್ಥ ನೋಡಿ, ಬಳಸಿರುವ ಪ್ರತಿ ಪದವೂ ಕನ್ನಡ, ಪ್ರತಿ ಪದವೂ ಸಂಸ್ಕೃತ, ಆದ್ರೆ ಬರೆದ ಭಾಷೆ ಕನ್ನಡ. ಪೃಥ್ವಿಯ ಪ್ರಥಮ ಪ್ರಭಾತದಲ್ಲಿ ಇತಿಹಾಸ ದೃಷ್ಟಿಗಸ್ಪಷ್ಟ ಅಜ್ಞಾತ ಪ್ರಾಚೀನದಲ್ಲಿ ಚಿರಧವಲ ಹಿಮಶೈಲ ಪೃಥುಲೋರು ಪ್ರೇಂಖದಲ್ಲಿ ನವಜಾತ ಶಿಶುವಾಗಿ ನಲಿದ ಮಂಗಲಮಯಿ. ಭಾಷೆ ಹೆಂಗುಟ್ತು? ಪೃಥ್ವಿಯ ಪ್ರಥಮ ಪ್ರಭಾತದಲ್ಲಿ ಸಂಸ್ಕೃತ ಸಾಹಿತ್ಯ ಹೆಂಗುಟ್ತು ಅಂತ ಅವ್ರು ಹೇಳ್ತಿರೋದು. ಮೊದಲ ದಿವಸ ಯಾವತ್ತು ಸೂರ್ಯೋದಯ ಆಯಿತೋ ಪೃಥ್ವಿಯ ಪ್ರಥಮ ಪ್ರಭಾತದಲ್ಲಿ ಇತಿಹಾಸ ದೃಷ್ಟಿಗೆ ಅಸ್ಪಷ್ಟ ಅಜ್ಞಾತ, ಹಿಸ್ಟ್ರಿ ಕೆನಾಟ್ ಪೀಪ್, ಇತಿಹಾಸಕ್ಕೆ ಗೊತ್ತಿಲ್ಲ ಯಾವಾಗ ಹುಟ್ಟಿತು ಅಂತ ಇತಿಹಾಸ ಅಂದಾಜು ಮಾಡೋಕ್ಕಾಗ್ತಾ ಇಲ್ಲ. ಪೃಥ್ವಿಯ ಪ್ರಥಮ ಪ್ರಭಾತದಲ್ಲಿ ಇತಿಹಾಸ ದೃಷ್ಟಿಗೆ ಅಸ್ಪಷ್ಟ ಅಜ್ಞಾತ ಚಿರಧವಲ ಹಿಮಶೈಲ ಪೃಥುಲೋರು ಪ್ರೇಂಖದಲ್ಲಿ ನವಜಾತ ಶಿಶುವಾಗಿ ನಲಿದ ಮಂಗಲಮಯಿ ಆರ್ಯಮಾತೆಯ ಮೊದಲ ತೊದಲ ನಾಗರೀಕತೆಯ ಸಮಗಾನದ ವಾಣಿಯಿಂದ ಮೂಡಿದ ಮೂರ್ತಿ ನೀನೆಲವು ಸಂಸ್ಕೃತ ವಾಗ್ದೇವಿ. ಮಾನವನು ವನಭವನದಲ್ಲಿ ಬಾನಡೆಗೆ ಮೊಗವೆತ್ತಿ ಕೈ ಮುಗಿದು ದೇವನಾಶೀರ್ವಾದವನ್ನೇ ಬಯಸಿ ಪ್ರಾರ್ಥಿಸಿದ ದನಿ ನಿನ್ನದೆಲೆ ತಾಯೇ. ಉಪನಿಷತ್ತಿನ ಋಷಿಗಳು ತಮ್ಮ ಮಹತ್ತಾಲೋಚನಾ ಮಂಜರಿಯಂ ನೈದು ಏಕಮೇವಾದ್ವಿತೀಯಂ ಬ್ರಹ್ಮವನು ಸಾರಿ ಬ್ರಹ್ಮಾಸ್ಮಿ ಸೋಹಂ ತತ್ವಮಸಿ ಎಂಬ ಮಂತ್ರವನ್ನು ತುರ್ಯದಲ್ಲಿ ನರಶಿಶುವಿಗೆ ಅಭಯಮತವನ್ನು ಹೇಳಿ ಜ್ಯೋತಿರ್ದರ್ಶನವೆತ್ತರಂತೆ ಹೇ ಗಾಯತ್ರಿ, ಜ್ಯೋತಿರ್ದರ್ಶನವೆತ್ತರಂತೆ ಹೇ ಗಾಯತ್ರಿ. Kuvempu ಈ ಥರದಲ್ಲಿ ಒಂದು ಇಡೀ ಸಂಸ್ಕೃತ ಸಾಹಿತ್ಯದ ಚರಿತ್ರೆಯನ್ನ, ಇತಿಹಾಸವನ್ನು ಕಟ್ಕೊಟ್ರು. ಆದ್ರೆ ಆ ಮನುಷ್ಯನಿಗಾಗಿದ್ದ ಅಪಮಾನ ಏನು ಅಂದ್ರೆ, ನೀನ್ ಶೂದ್ರ, ನಿನಗ್ಯಾಕೋ ಸಂಸ್ಕೃತ, ನಿನಗ್ಯಾಕೋ ಓದು ಅಂತ. ಆದ್ರೆ ಆ ಮನುಷ್ಯ ಸಂಸ್ಕೃತ ಸಾಹಿತ್ಯವನ್ನು ಲೀಲಾಜಾಲವಾಗಿ ಅರಗಿಸ್ಕೊಂಡು ಹೇಳಿದ್ರು, ಇದು ಯಾರಿಗೂ ವಿದ್ಯೆ ಯಾವನೊಳಗಡೆ ಇದೆ ಅವನನ್ನು ಗೌರವಿಸೋದು ಕಲ್ತ್ಕೊಂಡು ಅದನ್ನ ಜಗತ್ತಿಗೊಂದು ಪಾಠವಾಗಿ ತೋರಿಸ್ಕೊಟ್ರು. ಸೊ ಕುವೆಂಪು ಅವರು ಧ್ಯಾನಕ್ಕಾಗಿ ಬಂದು ಬಳಸ್ತಾ ಇದ್ದಂತ ಜಾಗ ಇದು. ಅಲ್ಲಿ ಕೆಳಗಡೆ ಬರೆದಿದ್ದಾರೆ, ಮಾತು ಮೈಲಿಗೆ ಇಲ್ಲಿ. ನೀವು ಮಾತಾಡ್ತಿದೀವಲ್ಲ, ನಾವು ಮಾತಾಡ್ತಾ ಇದೀವಿ, ಆದ್ರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇದೀವಿ ಅಷ್ಟೇ. ಇಲ್ಲಿದ್ದಾಗ ಇನ್ಯಾವುದು ಘೋಷಣೆಗಳು ಬೇರೆ ವಿಚಾರಗಳನ್ನ ಮಾತನಾಡದೆ ನಿಜವಾಗ್ಲೂ ಕುವೆಂಪು ಸಾಹಿತ್ಯ ಏನನ್ನ ಸಮಾಜಕ್ಕೆ ಕನ್ವೆ ಮಾಡೋದಕ್ಕೆ ಹೊರಟಿದೆ. ಎಲ್ಲ ಕವಿಗಳಂತಲ್ಲ ಕುವೆಂಪು. ಕುವೆಂಪು ಬಹುಶಃ ನನ್ನ ಪ್ರಕಾರ ಇನ್ನೊಂದು 100 ವರ್ಷ ಕುವೆಂಪು ಥರದ ಮತ್ತೊಬ್ಬ ಸಾಹಿತಿ ಹುಟ್ಟೋದು ಆಶ್ಚರ್ಯ. ಮತ್ತೆ ಒಬ್ಬ ರಸ ಋಷಿ ತಪಸ್ವಿ ಸಿದ್ದೇಶ್ವರಾನಂದರು ರಾಮಕೃಷ್ಣ ಮಠದಲ್ಲಿ ನೀವು ಅಲ್ಲಿ ಕೆಳಗಡೆ ಕುವೆಂಪು ಅವ್ರ ಮನೆಗೆ ಹೋದ್ರೆ ಅಲ್ಲೊಂದು ಫೋಟೋ ಇರುತ್ತೆ, ತುಂಬಾ ಜನ ಗೊತ್ತಿಲ್ಲದೆ ಇರುವಂತ ಸಂಗತಿ. ಕುವೆಂಪು ಅವರಲ್ಲಿ ಹೋಗದೆ ಹೋಗಿದ್ದಿದ್ರೆ ಕುವೆಂಪು ಕುವೆಂಪುನೇ ಆಗ್ತಾ ಇರಲಿಲ್ಲ ಅಂತ ಕುವೆಂಪುನೇ ಹೇಳ್ಕೊಳ್ತಾರೆ. ಅವರು ಬಹುಶಃ ಸೆಕೆಂಡ್ ವಿವೇಕಾನಂದ ಅಂತ ಕರೀತಾರೆ, ಸ್ವಾಮಿ ರಂಗನಾಥಾನಂದ ಅಂತಿದ್ರು. ಅವರು ಕುವೆಂಪು ಅವರ ತಟ್ಟೆಯನ್ನ ತೊಳಿತಾ ಇದ್ರು. ಅವ್ರು ತಿಂದ ತಟ್ಟೆಯನ್ನು ತೊಳೆದಿದ್ದಾರೆ, ಕುವೆಂಪು ಅವ್ರ ಬಟ್ಟೆ ಒಗೆದಿದ್ದಾರೆ. ಯಾಕೆ ಅಂತಂದ್ರೆ ಕುವೆಂಪು ಅವ್ರಿಗೆ ಅನಾರೋಗ್ಯ ಕಾಡ್ತಾ ಇತ್ತು, ಅವ್ರಿಗೆ ಮೈ ತುಂಬಾ ಕಜ್ಜಿ, ಚರ್ಮರೋಗ ಇದೆಲ್ಲ ಬಂದಿತ್ತು. ಆ ಸಂದರ್ಭದಲ್ಲಿ ಒಂದು ಚರಂಡಿ ಪಕ್ಕ ಒಂದು ಸಣ್ಣ ರೂಮಲ್ಲಿ ಕುವೆಂಪು ವಾಸ ಮಾಡ್ತಾ ಇದ್ರು. ಅವರನ್ನ ಕರ್ಕೊಂಡು ಹೋಗಿ ರಾಮಕೃಷ್ಣಾಶ್ರಮದಲ್ಲಿ ಇಟ್ಕೊಂಡು ಕುವೆಂಪು ಅವರನ್ನ ಸಾಕಿ, ಕುವೆಂಪು ಅವರನ್ನ ಔಷಧಿ ಶುಶ್ರೂಷೆಗಳನ್ನ ಮಾಡಿ, ಕುವೆಂಪು ಅವರನ್ನ ಮತ್ತೆ ಮರಳಿ ಆರೋಗ್ಯಕ್ಕೆ ತರುವಂತ ಕೆಲಸ ಮಾಡಿದ್ರು. ಆ ಒಂದು ಕಾರಣದಿಂದ ಕುವೆಂಪು ವಿವೇಕಾನಂದರ ಸಾಹಿತ್ಯನ ಓದೋಕ್ ಶುರು ಮಾಡಿದ್ರು. ಆ ಸಾಹಿತ್ಯ ಎಷ್ಟು ಕುವೆಂಪು ಅವ್ರ ಮೇಲೆ ಪ್ರಭಾವ ಬೀರ್ತು ಅಂತಂದ್ರೆ, ಕುವೆಂಪು ಸಾಹಿತ್ಯದಲ್ಲಿ ಕಾಣಬಹುದಾದಂತ ಆ ಕಿಚ್ಚು, ಆ ಒಂದು ರೀತಿಯ ಆಕ್ರಮಣಶೀಲತೆ ಅದೆಲ್ಲವೂ ಕುವೆಂಪು ಅವ್ರಿಗೆ ಬಂದಿದ್ದು. ಮತ್ತೆ ವಿಶ್ವಮಾನವತೆಯ ಪರಿಕಲ್ಪನೆ ಅದೆಲ್ಲದರ ಹಿಂದೆ ಕುವೆಂಪು ಗಿದ್ದದ್ದು ಒಬ್ಬ ವಿವೇಕಾನಂದ. ಅದನ್ನ ಅವರು ಸಾಹಿತ್ಯದಲ್ಲಿ ಕೂಡ ಬರೀತಾರೆ. ಇವತ್ತಿನ ಎಷ್ಟೋ ಜನ ಡೋಂಗಿ ಬಾಬಾಗಳನ್ನ ನಾವೆಲ್ಲ ಕಡೆ ನೋಡ್ತಾ ಇದೀವಿ. ಸನ್ಯಾಸಿ ಅಂದ್ರೆ ಯಾರು? ಕುವೆಂಪು ಅದನ್ನು ಬರೆದ್ರು. ಗಗನವೇ ಮನೆ ಹಸುರೆ ಹಾಸಿಗೆ, ಮನೆಯು ಸಾಲ್ವುದೇ ಚಾಗಿಗೆ, ಹಸಿಯೋ ಬಿಸಿಯೋ ವಿಧಿಯು ಕೊಟ್ಟ ಹಾರವನ್ನು ಯೋಗಿಗೆ, ಏನು ಉಂಡರೆ ಏನು ಕುಡಿದರೆ ಏನು ಆತ್ಮಕ್ಕೆ ಕೊರತೆಯೇ, ಸರ್ವ ಪಾಪವ ತಿಂದು ತೇಗುವ ಗಂಗೆಗೇನ್ ಕೊಳೆ ಕೊರತೆಯೇ, ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ. ಒಬ್ಬ ವಿವೇಕಾನಂದರನ್ನ ಅಂತ ಸನ್ಯಾಸಿಯನ್ನು ನೋಡಿದ ಕುವೆಂಪುಗೆ ಸನ್ಯಾಸಿ ಹಿಂಗಿರ್ತಾನೆ ಅಂತಿತ್ತು. ಹಿಂಗಾಗಿ ಕುವೆಂಪು ತಮ್ಮ ಜೀವಿತಾವಧಿಯಲ್ಲಿ ವಿವೇಕಾನಂದರನ್ನ ಧ್ಯಾನಿಸಿದ್ರಲ್ಲ, ಬೇರೆ ಸನ್ಯಾಸಿಗಳು ಕಾಲ್ಮುಟ್ಲಿಲ್ಲ. ಯಾಕೆ ಅಂತಂದ್ರೆ ಗಗನವೇ ಮನೆ ಹಸುರೆ ಹಾಸಿಗೆ, ಮನೆಯು ಸಾಲ್ವುದೇ ಚಾಗಿಗೆ, ಹಸಿಯೋ ಬಿಸಿಯೋ ವಿಧಿಯು ಕೊಟ್ಟ ಹಾರವನ್ನವು ಯೋಗಿಗೆ, ಏನು ಉಂಡರೆ ಏನು ಕುಡಿದರೆ ಏನು ಆತ್ಮಕ್ಕೆ ಕೊರತೆಯೇ, ಸರ್ವ ಪಾಪವ ತಿಂದು ತೇಗುವ ಗಂಗೆಗೆ ಕೊಳೆ ಕೊರತೆಯೇ ಅನ್ನುವಂತ ನಿಲುವಿನಲ್ಲಿ ನಿಂತಿದ್ದಂತ ಕುವೆಂಪು ಆ ಥರದ ಒಬ್ಬ ಸನ್ಯಾಸಿಯನ್ನು ಹುಡುಕುವಂತ ಪ್ರಯತ್ನ ಮಾಡ್ತಿದ್ರು. ಸೊ ಕುವೆಂಪು ಸಾಹಿತ್ಯದ ಇಡೀ ಚಿತ್ರಣವನ್ನು ನಾವು ನೋಡಿದ್ರೆ ಈ ಥರದ ಅನೇಕ ಸಂಗತಿಗಳನ್ನು ನೋಡ್ತೀವಿ. ನಾ ಬೆಳಗ್ಗೆ ಯಾರಿಗೋ ಹೇಳ್ತಾ ಇದ್ದೆ, ಏನು ಕುವೆಂಪು ಮೌಢ್ಯವನ್ನು ವಿರೋಧಿಸಿದ್ರು, ಆಧ್ಯಾತ್ಮವನ್ನಲ್ಲ ಅಂತ. ಕುವೆಂಪು ಅವರು ಎಷ್ಟು ಧ್ಯಾನಸ್ಥೀಮಿತ ಮೂರ್ತಿ ಅಂತಂದ್ರೆ, ಅವರು ಬುದ್ಧನ ಬಗ್ಗೆ ಒಂದು ಪದ್ಯ ಕಟ್ತಾರೆ. ಬುದ್ಧನ ಬಗ್ಗೆ ಎಷ್ಟು ಸುಂದರವಾದ ಪದ್ಯ ಕಟ್ತಾರೆ. ವಿಕಸಿತ ಸಹಸ್ರದಲ ಪದ್ಮಪೀಠದ ಮೇಲೆ ಮಂಡಿಸಿಹ ಧವಲಿಮಾ ಧ್ಯಾನ ಸ್ಥೀಮಿತ ಮೂರ್ತಿ. ಆ ಪದಗಳನ್ನು ಜೋಡಿಸಿರೋದು ನೋಡಿ, ಬಹುಶಃ ಕನ್ನಡ ಭಾಷೆಯನ್ನ ಹಿಂಗ ದುಡಿಸ್ಕೊಂಡ್ರವನು ಇನ್ನೊಬ್ಬ ಕವಿ ನಿಮಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ವಿಕಸಿತ ಸಹಸ್ರದಲ ಪದ್ಮಪೀಠದ ಮೇಲೆ ಮಂಡಿಸಿಹ ಧವಲಿಮಾ ಧ್ಯಾನ ಸ್ಥೀಮಿತ ಮೂರ್ತಿ, ಹೇ ಬುದ್ಧದೇವ ನಿನ್ನತುಲ ಬುದ್ಧಿಸ್ಫೂರ್ತಿ ಮಾನವನ ಮೂರ್ಖತೆಯ ದಹಿಸುವ ಮಹಾಜ್ವಾಲೆ, ಅರ್ಥವಿಲ್ಲದ ಕರ್ಮತತಿಯ ಮರುರಂಗದಲ್ಲಿ ಶುಷ್ಕ ಆಚಾರ ಏನ್ ಅದ್ಭುತವಾದ ಭಾಷೆಯ ಮೂಲಕ ಕುವೆಂಪು ಒಂದು ಧ್ಯಾನ. ಇದೆಲ್ಲದಕ್ಕೂ ಕಾರಣ ಏನು ಕುವೆಂಪು ಹೇಳ್ತಾರೆ, ಪದಗಳನ್ನ ಜೋಡಿಸೋದು ಕವಿತ್ವ ಅಲ್ಲ, ಧ್ಯಾನದಲ್ಲಿ ಮುಳುಗಿ ಅದರ ಸತ್ಯವನ್ನ ಸಾಕ್ಷಾತ್ಕರಿಸಿಕೊಂಡು ಹೇಳೋದು ನಿಜವಾದ ಕವಿತ್ವ ಅಂತ ಹೇಳಿ. ಅದನ್ನೇ ಕನಕದಾಸರು ಹೇಳ್ತಾರೆ, ನರಕವಿಗಳ ಮುಂದೆ ಅಲ್ಲ, ವರಕವಿಗಳ ಮುಂದೆ ನರಕವಿಗಳ ಅಹಂಕಾರವನ್ನ ತೋರಿಸಬಾರದು ಅಂತ. ಸೊ ಕುವೆಂಪು ಅಂತದೊಂದು ವರಕವಿಯಾಗಿದ್ರು. ಒಂದ್ಸಲ ಕುವೆಂಪು ಧ್ಯಾನದಲ್ಲಿ ಕೂತಿದ್ರಂತೆ. ಯಾರೋ ಪಕ್ಕದಲ್ಲಿ, ಸ್ವಾಮಿ ನೀವ್ ಯಾರು ಅಂತ ತುಂಬಾ ಹೊತ್ತು ಕೂತಿದ್ ನೋಡಿ. ಅವರು ಕಣ್ಬಿಟ್ಟು ಅವರು ಆ ಒಂದು ಉನ್ನತವಾದ ಸ್ಥಿತಿಯಲ್ಲಿದ್ರು. ನಾನು ಯಾರು, ಆ ಮನುಷ್ಯ ವರ್ಣಿಸಿದ ರೀತಿ ಏನು? ವಿಲಯದ ವಿಪ್ಲವ ಮೂರ್ತಿಯು ನಾನು, ಕಾಳಿಯು ನಾನು, ರುದ್ರನು ನಾನು. ಕುವೆಂಪು ಬಾಯಲ್ಲಿ ಬಂದ ಮಾತುಗಳವು, ಕುವೆಂಪು ಗೀಚಿದ ಸಾಲುಗಳವು. ಕುವೆಂಪು ಎಷ್ಟು ಚೆನ್ನಾಗಿ ಗೀಚ್ತಾರೆ. ವಿಲಯದ ವಿಪ್ಲವ ಮೂರ್ತಿಯು ನಾನು, ಕಾಳಿಯು ನಾನು, ರುದ್ರನು ನಾನು, ತಾಂಡವಗೈಯುವ ಭೈರವ ನಾನು, ಬೊಮ್ಮವನೊಡೆಯುವ ಬರಸಿಡಿಲ್ ನಾನು, ಕಾರ್ಮುಗಿಲಗೆಯುವ ಕಾರ್ಮಿಂಚ್ ನಾನು, ಹೆಣ್ಗೊರ ಲಿಂಚರ ನಾನು, ಕಣ್ಮಿಂಚ್ ನಾನು, ಮಸಣದ ಸೂಡಿನ ಬೆಂಕಿಯು ನಾನು, ಮೃತ್ಯುವು ನಾನು, ಮೃತ್ಯುಂಜಯನು ನಾನು, ಹಾವಿನ ಬಾಯಲ್ಲಿ ವಿಷ ನಾನು, ತಾಯಿಯ ಹೃದಯಲ್ಲಿ ಹಾಲ್ ನಾನು. ಎರಡು ವೈರುಧ್ಯಗಳು ನೋಡಿ. ಹಾವಿನ ಬಾಯಲ್ಲಿ ವಿಷ ನಾನು, ತಾಯಿಯ ಹೃದಯಲ್ಲಿ ಹಾಲ್ ನಾನು. ಒಂದ್ ಕಡೆ ಮಮತೆ, ಪ್ರೀತಿ, ಆಶೀರ್ವಾದ, ಇನ್ನೊಂದು ಕಡೆ ನಿಷ್ಕರುಣೆ, ಅಂತ್ಯ, ಕೊಲೆ. ತಾಯಿಯ ಹೃದಯಲ್ಲಿ ಹಾಲ್ ನಾನು, ಹಾವಿನ ಬಾಯಲ್ಲಿ ವಿಷ ನಾನು, ಬೆಂಕಿಯು ನಾನು, ಬೆಂಕಿಯೊಳಗಿರುವ ಬಿಸಿ ನಾನು, ಹಿಮವು ನಾನು, ಹಿಮದ ತಂಪು ನಾನು, ಅಂಬರ ಚುಂಬಿತ ಶುಭ್ರ ಹಿಮಾವೃತ ದಿವ್ಯ ಹಿಮಾಲಯ ನಾನು, ಮಿಂಚಿನ ಕಡಲನ್ನು ಕಡೆಯಲು ಮೂಡಿದ ಸಿಡಿಲಿನ ಸಿಂಹವು ನಾನು, ವ್ಯಕ್ತ ಬ್ರಹ್ಮವು ನಾನು, ಅವ್ಯಕ್ತ ಬ್ರಹ್ಮವು ನಾನು, ಮಾಯೆಯು ನಾನು, ಮಾಯಾತೀತನು ನಾನು, ಸರ್ವಸೃಷ್ಟಿಯು ನಾನು, ಉನ್ಮತ್ತನು ನಾನು, ಸ್ಥಿರಚಿತ್ತನು ನಾನು. ಕುವೆಂಪು ಈ ಥರದ ಅನ್ನವು ನಾನು, ಹುಚ್ಚನು ನಾನು, ಭ್ರಾಂತನು ನಾನು, ಉನ್ಮತ್ತನು ನಾನು, ಸ್ಥಿರಚಿತ್ತನು ನಾನು, ಎಲ್ಲವೂ ನಾನು ಅನ್ನುವಂಥ ಅಹಂ ಬ್ರಹ್ಮಾಸ್ಮಿಯ ಸ್ಥಿತಿ ಏನಿದೆ, ಯಾವುದನ್ನ ಇವತ್ತು ಉಪನಿಷತ್ತುಗಳಲ್ಲಿ, ವೇದಾಂತಗಳಲ್ಲಿ ಎಲ್ಲವೂ ಒಂದೇ ಸತ್ವಸ್ತುವಿನಿಂದ ಇದೆಲ್ಲ ವಿಶ್ವ ವ್ಯಕ್ತ ಆಗಿದೆ ಅಂತ ಯಾವುದನ್ನ ವೇದಾಂತ ಘೋಷಿಸ್ತಾ ಇದೆ, ಉಪನಿಷತ್ತುಗಳು ಘೋಷಿಸ್ತಾ ಇದ್ದಾವೆ, ಆ ಸ್ಥಿತಿಯನ್ನ ಕುವೆಂಪು ಅನುಭವಿಸಿದ್ರು, ಆ ಸ್ಥಿತಿಯಲ್ಲಿ ಕುವೆಂಪು ಜೀವಿಸಿದ್ರು, ಆ ಸ್ಥಿತಿಯನ್ನ ಕುವೆಂಪು ಧ್ಯಾನಿಸಿದ್ರು. ನಮ್ಮ ಪಾಲಿಗೆ ಕುವೆಂಪು ಅಂದ್ರೆ ಒಬ್ಬ ಕವಿಯಾಗಿ ಮಾತ್ರ ಕಾಣಿಸ್ತಾನೆ. ಆದ್ರೆ ಕುವೆಂಪುನ ರಸ ಋಷಿ ಅಂದದ್ದು ಯಾಕೆ ಅಂತಂದ್ರೆ, ಕುವೆಂಪು ಕೇವಲ ಕವಿಯಾಗಿರ್ಲಿಲ್ಲ, ಕವಿತ್ವದ ಹಿಂದೆ ಋಷಿತ್ವ ಇತ್ತು ಕುವೆಂಪುಗೆ ಅನ್ನೋದಕ್ಕೆ ಇಂಥ ಅನೇಕ ಉದಾಹರಣೆಗಳು ಕುವೆಂಪು ಅವ್ರ ಬದುಕಲ್ಲಿ ಸಿಗ್ತವೆ. ಇದೊಂದು ಹೇಳಿ ನಾನು ಮಾತು ಮುಗಿಸ್ತೀನಿ. ಇವತ್ತು ಕಸ್ತೂರ್ಬಾ ಅವರ ಪುಣ್ಯತಿಥಿ. ಕುವೆಂಪು ಅವರ ಗಾಂಧೀಜಿ ಕಸ್ತೂರ್ಬಾನನ್ನ ಕಳಿಸ್ಕೊಟ್ಟ ರೀತಿ, ಕುವೆಂಪು ಹೇಮಾವತಮ್ಮನನ್ನ ಕಳಿಸ್ಕೊಟ್ಟ ರೀತಿ. ಬಹಳ ಜನ ಪುರುಷರಿಗೆ, ಗಂಡಸರಿಗೆ ಹೆಂಡತಿ ಅಂದ್ರೆ ತನ್ನ ಸೇವೆ ಮಾಡೋದಕ್ಕಾಗಿ ಇರುವಂತ ಒಂದು ಮೆಷಿನ್. ಹೆಣ್ಮಕ್ಳಿಗೆ ಗಂಡ ಅಂದ್ರೆ ದುಡ್ಡು ನನ್ನ ಸಾಕೋದಕ್ಕಿರುವಂತ ಒಬ್ಬ ವಸ್ತು. ಆದ್ರೆ ಅವರಿಬ್ಬರ ನಡುವೆ ಅದೊಂದು ದೈವಿ ದಾಂಪತ್ಯ ಅಂತ ಕುವೆಂಪು ಅದನ್ನು ವರ್ಣಿಸ್ಕೊಳ್ತಾರೆ. ಅದೆಷ್ಟು ಸುಂದರವಾಗಿ ವರ್ಣಿಸ್ತಾರೆ ಅಂದ್ರೆ, ಕುವೆಂಪು ತನ್ನ ಹೆಂಡತಿಯನ್ನ ಗುರು ಕೊಟ್ಟ ಮಂತ್ರ ಅಂತ ನಂಬಿದ್ರು, ಗುರು ಕೊಟ್ಟ ಮಂತ್ರ ಅಂತ ಪೂಜಿಸ್ತಾ ಇದ್ರು. ಕುವೆಂಪು ಅವರು ಹೇಮಾವತಮ್ಮ ಪ್ರಾಣ ಬಿಡೋವಾಗ ಅವರ ಡೆತ್ ಬೆಡ್ ಅಲ್ಲಿ ಮಲಗಿರ್ತಾರೆ, ಕಡೆ ಉಸಿರಿಗೋಸ್ಕರ ಒದ್ದಾಡ್ತಿರ್ತಾರೆ. ಆಗ ಕುವೆಂಪು ಹೆಂಡತಿಯೊಬ್ಬಳ ಮುಂದೆ ಕೈ ಜೋಡಿಸ್ಕೊಳ್ತಾ ಅವಳ ಒಂದು ಸುತ್ತು ಬಂದು ಆಕೆಯ ಕಿವಿ ಹತ್ರ ಕೂತು, ಅಣ್ಣನ ನೆನಪಲ್ಲಿ ಇವ್ರು ಬರೀತಾರೆ, ನಮ್ಮ ತೇಜಸ್ವಿ ಬರೀತಾರೆ. ಅನೇಕ ನೋಡಿದವರು ಕೂಡ ಈ ಮಾತನ್ನ ದಾಖಲಿಸಿಟ್ಟಿದ್ದಾರೆ. ಅವ್ರು ಎಷ್ಟು ಚೆನ್ನಾಗಿ ದಾಖಲಿಸಿಡ್ತಾರೆ ಅಂದ್ರೆ, ಕುವೆಂಪು ಅವ್ರ ಕಿವಿ ಹತ್ರ ಕೂತು ಹೇಳಿದ್ರಂತೆ, ಯಾ ದೇವಿ ಸರ್ವಭೂತೇಶು ಮಾತೃ ರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮಸ್ತಸ್ಯೈ. ಹೆಂಡತಿಯಲ್ಲಿ ತಾಯಿಯನ್ನು ಕಂಡು ಸರ್ವ ಸೃಷ್ಟಿಗೆ ಯಾರು ತಾಯಿಯಾಗಿದ್ದಾಳೋ ಅವಳೇ ನನಗೆ ತಾಯಿಯಾಗಿದ್ದಾಳೆ, ಅವಳೇ ನನ್ನ ಪಾಲಿಗೆ ನೀನೂ ಆಗಿದ್ದೀಯಾ ಅಂತ ಹೇಳಿ ಅವಳ ಪಾದನ ಹಿಡಿದು ಹಣೆಗೆ ಮುಟ್ಟಿಸ್ಕೊಂಡು ಆ ಮನುಷ್ಯ ನಮಸ್ಕಾರ ಮಾಡಿದಾಗ ಹೇಮಾವತಮ್ಮನ ಪ್ರಾಣ ಹೋಯ್ತು ಅಂತ ಹೇಳಿ ಕೆಲವರು ದಾಖಲಿಸಿದ್ದಾರೆ. ಸೊ ಈ ತರದ ಒಂದು ಅದ್ಭುತವಾದ ಬದುಕು ಒಬ್ಬ ಗೃಹಸ್ಥನಿಗೆ, ಒಬ್ಬ ಫ್ಯಾಮಿಲಿ ಮ್ಯಾನ್ಗೆ ಕುವೆಂಪುಗಿಂತ ಒಂದು ಒಳ್ಳೆ ಆದರ್ಶ ಸಿಗೋದು ಬಹಳ ಕಷ್ಟ. ಅಷ್ಟು ಅದ್ಭುತವಾದ ಆದರ್ಶವಾಗಿ ಕುವೆಂಪು ನಮ್ಮ ಕಣ್ಣಿಗೆ ಒಬ್ಬ ಫ್ಯಾಮಿಲಿ ಮ್ಯಾನ್ ಆಗಿ ಕಾಣಿಸ್ತಾರೆ. ಸೊ ಒಬ್ಬ ದೇಶಭಕ್ತನಿಗೆ ಕುವೆಂಪುಗಿಂತ ಅದ್ಭುತವಾದ ದೇಶಭಕ್ತರು ಕಾಣೋದು ಕಷ್ಟ. ಒಬ್ಬ ಕವಿಗೆ ಕುವೆಂಪು ಒಬ್ಬ ಅದ್ಭುತವಾದ ಕವಿಯಾಗಿ ಕಾಣ್ತಾರೆ. ಸೊ ಇಂಥ ಒಂದು ವರ್ಣರಂಜಿತವಾದ ವ್ಯಕ್ತಿ ಮತ್ತೆ ವ್ಯಕ್ತಿತ್ವ ಕುವೆಂಪು ಅವರದಾಗಿತ್ತು. ನಮಸ್ಕಾರ.